ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಕೇವಲ ಒಂದು ತಂತ್ರದಿಂದ ಹೇಗೆ ಸ್ತ್ರೀ ವಶೀಕರಣ ಮಾಡಬಹುದೆಂದು ನೋಡೋಣ. ಸ್ನೇಹಿತರೆ, ನಮ್ಮ ಚಾನೆಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ಈ ತಂತ್ರವನ್ನು ನೀವು ಮಲಗುವ ಮೊದಲು ಕೇವಲ 3 ಪದಗಳನ್ನು ಹೇಳಿದರೆ ಸಾಕು, ಸ್ತ್ರೀ ನಿಮ್ಮ ವಶಳಾಗುತ್ತಾಳೆ. ಈ ಕ್ರಿಯೆಗೆ ಕೇವಲ 5 ಏಲಕ್ಕಿ ಇದ್ದರೆ ಸಾಕು. ಮಲಗುವ ಮುನ್ನ ನಾವು ಹೇಳಿಕೊಡುವ ಈ 3 ಪದದ ಮಂತ್ರವನ್ನು ಹೇಳಿ ಸಾಕು. ಆ ಮಂತ್ರ ಯಾವುದೆಂದರೆ ಓಂ ತ್ರೀಂ ವಶಂ ಹಿಂ. ವೀಕ್ಷಕರೇ, ನೀವು ಮಲಗುವ ಮುನ್ನ ಕೈಯಲ್ಲಿ 5 ಏಲಕ್ಕಿಗಳನ್ನು ಹಿಡಿದುಕೊಂಡು 5 ಬಾರಿ ನಿಮ್ಮ ತಲೆಯ ಸುತ್ತ ಸುತ್ತಬೇಕು. ನಂತರ ಅದನ್ನು ವಿರುದ್ಧ ದಿಕ್ಕಿನಲ್ಲಿ, ಅಂದರೆ ಆಪೋಸಿಟ್ ಡೈರೆಕ್ಷನ್ನಲ್ಲಿ 5 ಬಾರಿ ಮತ್ತೆ ಸುತ್ತಬೇಕು. ಆದರೆ ವಿರುದ್ಧ ದಿಕ್ಕಿನಲ್ಲಿ ಸುತ್ತುವಾಗ ನಾವು ಹೇಳಿಕೊಟ್ಟ ಮಂತ್ರವನ್ನು ಹೇಳುತ್ತಾ ಸುತ್ತಬೇಕು. ಈ ಕ್ರಿಯೆಯನ್ನು ಮಾಡುವಾಗ ನೀವು ವಶ ಮಾಡಬೇಕಾದವರ ಮುಖವನ್ನು ಮನಸ್ಸಿನಲ್ಲಿ ನೆನೆದುಕೊಳ್ಳುತ್ತಿರಬೇಕು. ನಂತರ 5 ಏಲಕ್ಕಿಗಳನ್ನು ಒಂದು ಹಾಳೆಯಲ್ಲಿ ಹಾಕಿ ಮಡಚಬೇಕು. ನಂತರ ಅದನ್ನು ನೀವು ಮಲಗುವ ದಿಂಬಿನ ಕೆಳಗೆ ಇಟ್ಟುಕೊಂಡು ಮಲಗಿಕೊಳ್ಳಬೇಕು. ಬೆಳಗ್ಗೆ ಎದ್ದ ನಂತರ 5 ಏಲಕ್ಕಿಗಳನ್ನು ತೆಗೆದುಕೊಂಡು ಒಂದು ಏಲಕ್ಕಿಯನ್ನು ತಿನ್ನಬೇಕು. ಇನ್ನೊಂದು ಏಲಕ್ಕಿಯನ್ನು ನಿಮ್ಮ ಮನೆಯ ಮುಂದೆ ಮಣ್ಣಿನಲ್ಲಿ ಹಾಕಿ ಮುಚ್ಚಬೇಕು. ಇನ್ನು 2 ಏಲಕ್ಕಿಯನ್ನು ನಿಮ್ಮ ಮನೆಯಲ್ಲಿ ನೀರಿನ ತೊಟ್ಟಿ ಅಥವಾ ಟ್ಯಾಂಕ್ ಇದ್ದರೆ ಅದರಲ್ಲಿ ಹಾಕಬೇಕು. ಉಳಿದ ಕೊನೆಯ ಏಲಕ್ಕಿಯನ್ನು ನೀವು ತಿನ್ನುವ ಆಹಾರ ಪದಾರ್ಥಕ್ಕೆ ಸೇರಿಸಿ ತಿನ್ನಬೇಕು. ಹೀಗೆ ಮಾಡುವುದರಿಂದ ಕೇವಲ ಅವರು 48 ಗಂಟೆಗಳಲ್ಲಿ ನಿಮ್ಮ ವಶರಾಗುತ್ತಾರೆ ಹಾಗೂ ನೀವು ಹೇಳಿದ ಹಾಗೆ ಕೇಳುತ್ತಾರೆ. ಸ್ನೇಹಿತರೆ, ನಿಮಗೆ ಬೇರೆ ಯಾವುದೇ ಸಮಸ್ಯೆ ಕಾಡುತ್ತಿದ್ದರೆ, ಪರಿಹಾರ ಸಿಗದೆ ನೊಂದಿದ್ದೀರಾ? ಹಾಗಾದರೆ ನಮ್ಮ ಗುರೂಜಿರವರಿಗೆ ನೇರವಾಗಿ ಕರೆ ಮಾಡಿ ಹಾಗೂ ಶಾಶ್ವತವಾಗಿ ಪರಿಹಾರವನ್ನು ಪಡೆದುಕೊಳ್ಳಿ. ಧನ್ಯವಾದಗಳು ವೀಕ್ಷಕರೇ.